Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild.
Hello friends, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ಎಳೆದು ಸ್ವಲ್ಪ ಲೇಟ್ ಆಯಿತು, ಯಾಕೋ ಗೊತ್ತಿಲ್ಲ, ಎಚ್ಚರ ಆಗಲೇ ಇಲ್ಲ. ಎದ್ದ ಮೇಲೆ ಹೊರಗಡೆ ಬಂದು ನಿಂತ್ಕೊಂಡು ನೋಡ್ತಾ ಇದ್ದೆ, ಮಳೆ ಏನಾದರೂ ಬಂದಿದೆಯಾ ಏನು ಅಂತ. ಮಳೆಗಾಲ ಶುರುವಾದರೂ ಮಳೆ ಬರೋ ಲಕ್ಷಣಗಳಂತೂ ಕಾಣ್ತಾನೇ ಇಲ್ಲ ಅಂತ ಹೇಳ್ಬೋದು. ಎದ್ದ ತಕ್ಷಣ ಒಂದು ಸಲ ಹೊರಗಡೆ ನೋಡ್ತೀನಿ ಮಳೆ ಏನಾದರೂ ಬಂದಿದೆಯಾ ಅಂತ, ಯಾಕಂದರೆ ಗಿಡಗಳಿಗೆ ನೀರು ಬೇಕಲ್ವಾ, ಹಾಗಾಗಿ ಇಲ್ಲಾಂದರೆ ಮತ್ತೆ ನೀರು ಬಿಡಬೇಕಾಗುತ್ತೆ.
ಇವತ್ತು ಅತ್ತೆ ಸೊಸೆ ಕೆಲಸ ತಂದಾರಂದ್ರೆ ನಾಳೆ ಹೋಗ್ತಾರೆ. ಹೋದ್ ಮೇಲಿತ್ತು. ಯಾರು ನಿಮ್ಮ ಹೆಸರಂದ್ರೆ? ಹಾಂ.
ಎಲ್ಲೋ ಮಧ್ಯರಾತ್ರಿ ಎಲ್ಲ ಚೆನ್ನಾಗಿ ಮಳೆ ಬಂದಿದೆ ಅಂತ ಅನಿಸುತ್ತೆ. ಯಾಕಂದರೆ ನೋಡಿ ಕಟ್ಟೆ ಎಲ್ಲ ಹಸಿ ಹಸಿಯೇ ಆಗಿದೆ. ನಮ್ಮ ಸಿಂಬ ಏನು ಮಾಡ್ತಾನೆ ಅಂದರೆ ಕೆಳಗೆ ಹೋಗೋದು ಮೇಲೆ ಬರೋದು, ಕಟ್ಟೆ ಎಲ್ಲ ಇಡೀ ಕಟ್ಟೆ ಗಲೀಜು ಮಾಡಿ ಇರ್ತಾನೆ. ಅವನು ಮಣ್ಣಾಟ ಆಡೋದು ಅಂದರೆ ತುಂಬಾ ಇಷ್ಟ. ಅದೇನೋ ಕುತ್ತಿಗೆನೆಲ್ಲ ಮಣ್ಣೊಳಗೆ ಹಾಕಿ ತಿಕ್ತಾ ಇರ್ತಾನೆ ಒಂದೊಂದ್ಸಲ, ಕಡ್ತಾ ಬರುತ್ತೋ ಏನೋ ಅಂತ ಗೊತ್ತಿಲ್ಲ. ಹಾಗಾಗಿ ಕಟ್ಟೆ ಎಲ್ಲ ತುಂಬಾ ಗಲೀಜಾಗಿತ್ತು, ತೊಳೆದೇ ಕೂಡ ಸುಮಾರು ದಿನ ಆಗಿತ್ತು. ಹಾಗಾಗಿ ಇವತ್ತು ತೊಳೆಯೋಣ ಅಂತ ಹೇಳಿ ಕಟ್ಟೆ ಕೂಡ ಬೆಳಗ್ಗೆ ಎದ್ದೊಳೆ ಫಸ್ಟು ತೊಳೆದ್ಬಿಟ್ಟು ಒಳಗೆ ಹೋಗೋಣ ಅಂತ ನಾನೀಗ ರಂಗೋಲಿ ಕೂಡ ಹಾಕೋದು ಬಿಟ್ಟಿದ್ದೀನಿ. ಹಾಕಿದಾಗ ಮಳೆ ಬರುತ್ತೆ, ಇಲ್ಲ ನಮ್ಮ ಸಿಂಬ ಹಾಳು ಮಾಡ್ತಾನೆ. ಹಾಗಾಗಿ ಮಳೆಗಾಲ ಎಲ್ಲ ಮುಗಿದ ನಂತರ ಎದುರುಗಡೆ ಹಾಕೋಣ ಅಂತ ಈಗ ಬರೀ ಹೊಸಲಿಗೆ ಮಾತ್ರ ಹಾಕ್ತೀನಿ. ಅದನ್ನು ಕೂಡ ಹೊಸಲು ಮೇಲೆ ಮಲಗಿ ಮಲಗಿ ಅದನ್ನು ಕೂಡ ಎಲ್ಲ ಹಾಳು ಮಾಡಿರ್ತಾನೆ.
Our hearts beat to the city streets. We began to feel the fire. We rise.
ಸಿಂಬನ ಕಟ್ಟಾಕಿ ಕಟ್ಟೆ ತೊಳೆಯೋಣ ಅಂತ ಇದ್ದೆ. ಅವನೇನು ಮಾಡ್ದ ಅಂದರೆ ನಮ್ಮ ಮನೆಯವರು ಹೋದ್ರಲ್ಲ, ಗೇಟ್ ತೆಗ್ದಿದ್ರಲ್ಲ, ಓಡೋಗ್ಬಿಟ್ಟ. ಏನಾದರೂ ನಂಗೆ ಹಿಡಿಯೋಕ್ಕೆ ಸಿಕ್ಕಿಲ್ಲ. ಮತ್ತೆ ಈಗ ಬಂದು ಕಡ್ಡೆ ಗಲೀಜು ಮಾಡಿದ್ರು ಮಾಡ್ದ ಅವನು. ನೀರೆಲ್ಲ ಮುಟ್ಟಿ ಬಂದೆ ಅಲ್ಲ, ಹಾಗಾಗಿ ಸ್ವಲ್ಪ ಬಿಸಿ ನೀರು ಕುಡಿಯೋಣ ಅಂತ ನೀರನ್ನು ಕೂಡ ಬಿಸಿ ಮಾಡ್ಕೊತೀನಿ. ಹಾಗೆಯೇ ಪಾತ್ರೆ ಕೂಡ ಸುಮಾರಿತ್ತು ತೆಗಿಯೋದು, ಅದನ್ನು ತೆಗಿಬೇಕು. ಕಸ ಕೂಡ ಹೊಡೆದಿಲ್ಲ, ಯಾಕಂದರೆ ನಮ್ಮನೆಯವ್ರು ಹೋದ ತಕ್ಷಣ ನಾನು ಕಸ ಹೊಡೆಯಲ್ಲ. ಅವ್ರು ಹೋಗಿ ಸ್ವಲ್ಪ ಹೊತ್ತಾದ ನಂತರ ಕಸ ಹೊಡ್ಕೊತೀನಿ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young.
ಈಗ ಸಾರಿ ಇವತ್ತಲ್ಲ, ಈಗ ನೀರು ಕುಡಿಬೇಕು. ತಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ ಅಂತ ಇದ್ದೀನಿ. ಎಣ್ಣೆ ಹಚ್ಕೊಂಡು ಮೆಹಂದಿ ಹಚ್ಕೊಳ್ಳೋಣ ಅಂತ. ನಿನ್ನೆ ಹೋಗಿ ಹೇರ್ ಕಟ್ ಮಾಡಿಸ್ಕೊ ಬಂದೆ. ಶಶಿ ಅಂತೂ ಫುಲ್ ಬ್ಯುಸಿ ಇದ್ದರು. ಹಾಗಾಗಿ ನಾನು ಹೋಗಿದ್ದಷ್ಟೊತ್ತಿಗೆ 4 ಗಂಟೆಗೇನೋ ಅಲ್ಲ 5:30ಗೇನೋ ಹೋಗಿದ್ದೆ, 7:30ಗೆ ವಾಪಸ್ ಬಂದೆ. ನಮ್ಮ ಮನೇಲಿ ಬರಬೇಕಿದ್ರೆ ಇಲ್ಲಿ ತನಕ ಬರ್ತಾನೆ, ನಾನು ಕರೆದ ತಕ್ಷಣ ಮತ್ತೆ ವಾಪಸ್ ಓಡೋಗ್ತಾನೆ. ಅಲ್ಲಿ ಒಂದಷ್ಟು ನಾಯಿಗಳು ಬರ್ತವೆ, ಅವ್ರ ಹಿಂದೆ ಓಡಾಡ್ತಾನೆ. ಅವರು ಜೋರು ಮಾಡಿದ ತಕ್ಷಣ ವಾಪಸ್ ಓಡಿ ಬರ್ತಾನೆ. ಎದ್ನೋ ಬಿದ್ನೋ ಅನ್ನೋ ಥರ ಓಡಿ ಬರ್ತಾನೆ. ತಿಂಡಿ ಬಂದು ಇವತ್ತು ಚಪಾತಿ ಮಾಡೋಣ ಅಂತ ಇದ್ದೀನಿ. ನಮ್ಮನೆಯವರು ಉಪ್ಪಿಟ್ಟು ಮಾಡು ಅಂದರು. ನನಗೆ ಯಾಕೆ ಉಪ್ಪಿಟ್ಟು ಬೇಡ ಅಂತ ಅನ್ನಿಸ್ತು ಮಾಡೋಕ್ಕೆ. ಶಾವಿಗೆ ಉಪ್ಪಿಟ್ಟು ಮಾಡು, ಕಾಯಿ ಚಟ್ನಿ ಮಾಡು ಅಂದರು. ಚಪಾತಿ ಮಾಡಿ ಬೆಂಡೆಕಾಯಿ ಪಲ್ಯ ಮಾಡೋದು ಅಥವಾ ದಾಲ್ ಮಾಡೋದು, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ತರಕಾರಿಗಳು ಏನೂ ಇಲ್ಲ. ನಿನ್ನೆ ಹೋಗಬೇಕಾಗಿತ್ತು ತರಕಾರಿ ತರೋದಕ್ಕೆ, ಹೋಗೋಕ್ಕೆ ಆಗಿಲ್ಲ. ಯಾರು ಹೋಗ್ತಾರೆ ಅಂತ ಅನ್ನಿಸ್ತು, ಹಾಗಾಗಿ ಹೋಗಲಿಲ್ಲ. ಇಲ್ಲೇ ತಂದ್ಕೊಳ್ಳೋಣ ಅಂತ. ನಿನ್ನೆ ಸಂತೆ ಇತ್ತು, ಹೋಗಲಿಲ್ಲ. ಮಳೆ ಬೇರೆ ಇರುತ್ತಲ್ವ, ಅಲ್ಲಿ ಒಂಥರ ಸಂತೆ ಒಳಗೆ ಓಡಾಡೋಕೆ ಕಿಚಿ ಕಿಚಿ ಅಂತ ಅನ್ನಿಸ್ತಿರುತ್ತೆ. ಆದರೆ ಎಲ್ಲ ಥರ ತರಕಾರಿಗಳು ಸಿಗುತ್ತೆ. ಸುಮಾರೆಲ್ಲ ತರಕಾರಿ ಇದೆ, ಬೆಂಡೆಕಾಯಿ ಕೂಡ ಇದೆ ಹಳೇದೆ, ಅದನ್ನೇ ಹೆಚ್ಚು ಬೆಂಡೆಕಾಯಿ ಪಲ್ಯ ಮಾಡಲ ನೋಡ್ತಾ ಇದ್ದೀನಿ. ಇಲ್ಲ ನನಗೆ ಚಪಾತಿ ಕಾಯಿ ಚಟ್ನಿ ತಿನ್ನೋಣ ಅನಿಸಿದೆ, ಅದನ್ನು ಮಾಡಲ ನೋಡ್ತಾ ಇದ್ದೀನಿ. ಗೊತ್ತಿಲ್ಲ ಏನು ಮಾಡ್ತೀನಿ ಅನ್ನೋದನ್ನು. ಎರಡನ್ನೂ ಸ್ವಲ್ಪ ಸ್ವಲ್ಪ ಮಾಡಲ ಅನ್ನೋದನ್ನು ನೋಡ್ತಾ ಇದ್ದೀನಿ. ಈಗ ಗೋಧಿ ಹಿಟ್ಟನ್ನು ಕಲಿಸ್ಬೇಕು.
ಸಿಂಬನ್ ಅದೇ ಅವಾಗಿಂದ ಕರಿತಾ ಇದ್ದೀನಿ, ಏನಂದರೂ ಬರ್ತಾ ಇಲ್ಲ. ಬಿಸಿ ನೀರು ಹೋಗಿ ತಣ್ಣೀರಾಯಿತು ನಂದು. ಅವರನ್ನು ಕರೆದು ಕರೆದು ಇಲ್ಲಿ ತನಕ ಬರ್ತಾನೆ, ಕರೆದ ತಕ್ಷಣ ಮತ್ತೆ ವಾಪಸ್ ಹೊಡೋಗ್ತಾನೆ. ಬಿಸ್ಕೆಟ್ ಏನಾದ್ರು ತಗೊಂಡೋದ್ರೆ ಹೋಗ್ತಾನೆ, ನನಗೂ ಹೋಗೋಕ್ಕೆ ಟೈಮ್ ಇಲ್ಲ. ಚಪಾತಿ ಇಟ್ಟು ಕಲಸಿಟ್ಟು ಆಮೇಲೆ ಕರಿತೀನಿ. ಯಾವುದೋ ದನ ಇದೆ, ದನದ ಹತ್ರ ಆಟ ಆಡ್ತಾ ಇದ್ದಾನೆ, ಚಿನ್ನಾಟ ಹೊಡಿತಾನೆ ಅದ್ರ ಜೊತೆಗೆ.
ನಾನು ಗೋಧಿ ಹಿಟ್ಟು ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತ ಹೇಳಿದ್ರಲ್ಲ, ನಮ್ಮನೆಯವರು ಒಟ್ಟು 4 ಪ್ಯಾಕೆಟ್ ತೊಗೊಬಂದಿದ್ರು. ಈಗ ಮಾಡ್ಸೋಕ್ಕಾಗಲ್ಲ ಅಂತ. ಯಾವಾಗ ಏನು ಶ್ರೇಯು ಹೋಗೋದಕ್ಕಿಂತ ಮುಂಚೆ. ಅದು ಯಾಕೋ ಗೊತ್ತಿಲ್ಲ, ಗೋಧಿ ಹಿಟ್ಟು ಖಾಲಿನೇ ಆಗ್ತಾಯಿಲ್ಲ. ನಾನು ಮಾಡೇ ಮಾಡ್ತಾಯಿದ್ದೀನಿ, ಅದೊಂಥರ ಅಕ್ಷಯ ಪಾತ್ರೆ ಥರ ಒದಗ್ತಾನೇ ಇದೆ. ಫಾರ್ಚೂನ್ ಅವರದ್ದು ಇದು. ನನಗೆ ಯಾರೋ ಒಬ್ಬರು ಕಮೆಂಟಲ್ಲಿ ಹಾಕಿದರು ಪತಂಜಲಿ ಅವ್ರದ್ದು ತೊಗೊಳ್ಳಿ ಅಂತ. ನಾನು ಯಾವಾಗಲೂ ಗೋಧಿ ಹಿಟ್ಟನ್ನು ಈ ಥರ ತೊಗೊಳ್ಳೋದು ತುಂಬ ಅಪರೂಪ. ಹಿಂಗೆ ಅವಾಗ ಮಾಡ್ಸೋಕ್ಕಾಗಿರಲಿಲ್ಲ, ಹಾಗಾಗಿ ತೊಗೊಂಡಿದ್ದೆ ಅಷ್ಟೇ. ಇಲ್ಲಾಂದರೆ ನಾನು ಯಾವಾಗಲೂ ಗೋಧಿ ತೊಗೊಂಡು ಗೋಧಿ ಹಿಟ್ಟನ್ನೇ ಮಾಡೋದು. ನೀವು ಗೋಧಿ ಹಿಟ್ಟು ಅದ್ರ ಬಗ್ಗೆ ಎಲ್ಲ ನೋಡಿದ್ರೆ ನೀವು ಆಶ್ಚರ್ಯ ಪಡ್ತೀರ. ಈ ಪ್ಯಾಕೆಟ್ ಇಲ್ಲದೆ ಅದನ್ನು ಖಂಡಿತ ತೊಗೋಬೇಡಿ. ನಮ್ಮನೆಯವ್ರು ಯಾವಾಗಲೂ ಹೇಳ್ತಿರ್ತಾರೆ, ಅದು ಆಟ ಅಲ್ಲ ಕಳ್ಳಾಟ ಅಂತ ಹೇಳ್ತಿರ್ತಾರೆ. ಯಾಕಂದರೆ ಅಷ್ಟು ಅದರಲ್ಲಿ ಮೈದಾ ಮಿಕ್ಸ್ ಮಾಡಿರ್ತಾರಂತೆ, ಏನೇನೋ ಇರುತ್ತಂತೆ. ನಾನು ಅವತ್ತು ನನ್ನ ಹಿಟ್ಟು ಫುಲ್ ಖಾಲಿಯಾಗಿ ಹೋಗಿತ್ತು, ನಂಗೆ ಅರ್ಜೆಂಟ್ ಬೇಕೇ ಬೇಕಾಗಿತ್ತು, ಹಾಗಾಗಿ ಹೇಳಿದ್ದೆ. ಅವರು ಒಂದಕ್ಕೊಂದು ಫ್ರೀ ಅಂದ್ರಲ್ಲ, ಹಾಗಾಗಿ 2 ತೊಗೊಂಡ್ರು, 2 ಫ್ರೀ ಬಂದಿತ್ತಂತೆ. ಅದೇ ಈಗ ಯೂಸ್ ಮಾಡ್ತಾಯಿದ್ದೀನಿ, ಅದು ಖಾಲಿ ಆಗಲಿ ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ ಗೋಧಿ ಹಿಟ್ಟು ಮಾಡಿಸೋದಕ್ಕಾಗಿ. ಅದು ಯಾಕೋ ಗೊತ್ತಿಲ್ಲ, ಅಕ್ಷಯ ಪಾತ್ರೆ ಥರ ಅದು ಒದಗ್ತಾನೇ ಇದೆ. ಮತ್ತು ಇವಾಗ ನಾವು ಕಮ್ಮಿ ಜನ ಇರೋದಕ್ಕೆ ಅದು ಕೂಡ ಖಾಲಿ ಆಗ್ತಾಯಿಲ್ಲ. ಇವತ್ತು ಅದು ಮಾಡಲಾ ಇದು ಮಾಡಲಾ ಅಂತ ಹೇಳಿ ನೋಡಿ ಎಲ್ಲದು ಬಿಟ್ಟು ಈಗ ನಾನು ಒಂದು ಹಳೆಯದೊಂದು ಕೋಸಿತ್ತು, ಅದು ಯಾವಾಗ ತಂದಿದ್ದೆ ನನಗೂ ಗೊತ್ತಿಲ್ಲ, ಅದರದ್ದು ಪಲ್ಯ ಮಾಡಿಬಿಡೋಣ ಅಂತೇಳಿ. ನನಗೆ ಇವತ್ತು ಎಷ್ಟು ದೌಲತ್ತು ಅಂದರೆ, ನಾನು ಯಾವಾಗಲೂ ಕೋಸೆಲ್ಲ ಚಾಪರ್ ಹಾಕ್ಬಿಟ್ಟು ಚಾಪ್ ಮಾಡ್ತೀನಿ. ಇವತ್ತು ನೋಡೋಣ ಹೆಚ್ಚೋಣ ಅಂತ ಹೇಳಿ ಮೊನ್ನೆ ಒಬ್ಬರು ಕಮೆಂಟಲ್ಲಿ ಹಾಕಿದರು, ಅವರ ನಾದಿನಿ ಒಬ್ಬರು ಕೋಸನ್ನ ತುಂಬ ಚೆನ್ನಾಗಿ ಹೆಚ್ಚ್ತಾರಂತೆ ಅಂತ ಹೇಳಿದರು. ನನಗೂ ಇವತ್ತು ನಾನು ಸಣ್ಣದಾಗಿ ಹೆಚ್ಚೋಣ ಅಂತ ಹೋದೆ. ಅದೇನಾಯಿತು ಅಂದರೆ, ಮೊಬೈಲ್ ನೋಡ್ತಾ ನೋಡ್ತಾ ಹೆಚ್ಚ್ತಾ ಇದ್ದೆ, ಅದು ಕೈಗೆ ಚಾಕು ಹೊಡೆದ್ಬಿಡ್ತು. ಎಷ್ಟು ಡೀಪಾಗಿ ಕಟ್ಟಾಯಿತು ಅಂದರೆ, ಮತ್ತೇನು ಗೊತ್ತಾ, ಆ ಸ್ಟೀಲ್ ಚಾಕು ಇದೆಯಲ್ಲ, ಅದೇನಾದರೂ ಕಟ್ಟಾದರೆ ಹೊಟ್ಟೆಲೆಲ್ಲ ಸಂಕಟ ಸಂಕಟ ಆಗಕ್ಕೆ ಶುರುವಾಗ್ಬಿಡುತ್ತೆ. ನೋಡಿದೆ ಬ್ಯಾಂಡೆಡ್ ಇದೆಯಾ ಅಂತ ಹೇಳಿ ನಮ್ಮ ಶ್ರೇಯು ಒಂದು ಒಂದು ಇಟ್ಟಿಲ್ಲ, ಫುಲ್ ನಮ್ಮ ಮನೆಯವ್ರು ಒಂದು ಬಾಕ್ಸ್ ತಂದಿದ್ದಾರೆ, ಅದ್ರ ಹುಡುಕಿದ್ರೆ ಅದರಲ್ಲಿ ಒಂದೂ ಸಿಗಲಿಲ್ಲ. ಆಮೇಲೆ ಇದೆ ಏನು ಇದೆ ಮನೆ ಮದ್ದೇ ಮಾಡಬೇಕಲ್ವ, ಹಾಗಾಗಿ ನಮ್ಮಲ್ಲೆಲ್ಲ ಆವಾಗ ಏನಾಯ್ತು, ಕೈ ಕೊಯ್ಕೊಂಡ್ರೆ ಕಾಫಿ ಪುಡಿ ಹಾಕ್ತಾಯಿದ್ರು, ಇಲ್ಲ ಅರ್ಶಿಣದ ಪುಡಿ ಹಾಕ್ತಾಯಿದ್ರು. ಕಾಫಿ ಪುಡಿ ಹಾಕಬಾರ್ದು ಅಂತೇಳಿ ನಾನು ಅರ್ಶಿಣದ ಪುಡಿನ ಹಾಕ್ತಾಯಿದ್ದೀನಿ. ಆದರೆ ಅದು ಎಷ್ಟು ಹಾಕಿದ್ರೂ ಬ್ಲಡ್ ನಿಲ್ತಾನೇ ಇರಲಿಲ್ಲ. ಆಮೇಲೆ ಏನು ಮಾಡಿದೆ ಅಂದರೆ, ನಮ್ಮಲ್ಲಿ ಚೂರು ಬೆಲ್ಲ ತಿಂದು ನೀರು ಕುಡಿದ್ರೆ ಬ್ಲಡ್ ನಿಲ್ಲುತ್ತೆ ಅಂತ ಹೇಳ್ತಾರೆ. ನೋಡ್ಬೋದು ಯಾವ ಥರ ಬ್ಲಡ್ ಹೋಗ್ತಾ ಇದೆ ಅಂತ. ಆಮೇಲೆ ಗಟ್ಟಿ ಹಿಡ್ಕೊಂಡು ಒಂದು 10 ನಿಮಿಷ ಕುತ್ಕೊಂಡೆ. ಆಮೇಲೆ ಅದು ಸ್ವಲ್ಪ ರಕ್ತ ನಿಲ್ಲೋದು, ಸಾರಿ ಬರೋದು ಕಡಿಮೆ ಆಯಿತು. ತುಂಬ ಡೀಪಾಗಿ ಕಟ್ಟಾಗಿಬಿಟ್ಟಿತ್ತು. ಡಾಕ್ಟ್ರ್ ಹತ್ರ ಹೋದರೆ ಗ್ಯಾರಂಟಿ ಅವರು ನನಗೆ ಹೇಳ್ತಿದ್ರು, ಸ್ಟಿಚ್ ಹಾಕಬೇಕು ಅಂತೇಳಿ. ಮತ್ತೇನು ಗೊತ್ತಾ, ಅದೇನಾದರೂ ಕೈ ಕಟ್ಟಾದರೆ ಮತ್ತೆ ಆ ಚಾಕು ನೋಡಿದ್ರೆ ಒಂಥರ ಹೆದರಿಕೆ ಥರ ಆಗುತ್ತೆ. ಅದಕ್ಕೇ ಕಟ್ ಮಾಡೋದೇ ಬೇಡ ಅಂತೇಳಿ ಚಾಪರಲ್ಲಿ ಹಾಕಿ ಕಟ್ ಮಾಡೋಣ ಅಂತ ಇವತ್ತು ನೋಡಿ ರಕ್ತ ಸುರಿಸಿ ಅಡುಗೆನ ಮಾಡ್ತಾಯಿದ್ದೀನಿ. ಮುಂಚೆನೇ ಈ ಥರ ಚಾಪರಿಗೆ ಹಾಕಿ ಚಾಪ್ ಮಾಡಿದರೆ ಕೈ ಕಟ್ಟಾಗೋದು ಉಳಿತಿತ್ತಾ, ನಿಂಗಿನ್ನೂ ಬೇಕಿತ್ತಾ ಮಗಳೇ ಅಂತ ಅನಿಸುತ್ತೆ. ಇವಾಗ ಆರಾಮಾಗಿ ಇದ್ರಲ್ಲಿ ಮಾಡ್ಬೋದಾಗಿತ್ತು, ಆದರೆ ನನಗಿವತ್ತು ಕೈ ಕಟ್ ಮಾಡ್ಕೊಳ್ಳೋ ಯೋಗ ಇತ್ತು ಅನಿಸುತ್ತೆ. ನನಗೆ ಈಗ ಚಾಕು ನೋಡಿದ್ರೇ ಭಯ ಆಗ್ತಾಯಿತ್ತು. ಒಂದು 2-3 ದಿನ ನಾನು ಚಾಕುದಲ್ಲಿ ಹೆಚ್ಚಕ್ಕೆ ಹೆದರಿ ಹೆದರಿ ಹೆಚ್ಚುತ್ತಾ ಇದ್ದೆ. ಚಪಾತಿ ಹಿಟ್ಟು ಕಲಸಿ ಆಯಿತು, ಹಾಗೆಯೇ ಹೆಚ್ಚಿ ಕೂಡ ಆಯಿತು. ಟೀ ಕುಡಿಯೋಣ ಅನ್ನಿಸ್ತಾ ಇತ್ತು. ಈ ಟೈಮ್ ಬಂದ ತಕ್ಷಣ ಟೀ ಕುಡಿಬೇಕು ಅನಿಸುತ್ತಲ್ವ, ಹಾಗಾಗಿ ಸ್ವಲ್ಪ ಟೀನಾರು ಕುಡ್ಕೊಬಿಡೋಣ ಅಂತ. ನಮ್ಮಲ್ಲೆಲ್ಲ ಮುಂಚೆ ಏನು ಗೊತ್ತಾ, ಕೈ ಕೊಯ್ಕೊಂಡ್ರೆ ಆ ಗಾಯದಕ್ಕಿಂತ ಹೆಚ್ಚಾಗಿ ಬಟ್ಟೆ ಸುತ್ತಿ ಬ್ಯಾಂಡೇಜ್ ಮಾಡಿಬಿಡ್ತಿದ್ರು. ಮುಂಚೆಲ್ಲ ಹಳ್ಳಿಗಳಲ್ಲಿ ಏನಿರ್ತಾಯಿತ್ತು, ಇಲ್ಲ ಅಂದರೆ ಆ ಗಿಡದ ರಸ ಈ ಗಿಡದ ರಸ ಹಾಕಿ ಕೈನ ಕಟ್ಕೊತಾ ಇದ್ವಿ. ಇವ ಬ್ಯಾಂಡೇಡ್ ಹಚ್ಕೊಂಡ್ಬಿಟ್ರೆ ನಿಮಗೆ 2ರಿಂದ 3 ದಿನಕ್ಕೆ ಆರಾಮಾಗಿ ಗಾಯ ಹೀಲಾಗಿಬಿಡುತ್ತೆ. ಅದೇ ನಮ್ಮ ಮನೆಯವರಿಗೆ ಫೋನ್ ಮಾಡಿದೆ, ಹಿಂಗಾಯಿತು ಅಂತೇಳಿ ಅವರು ಬೈತಾಯಿದ್ರು, ನೀ ಚೂರು ಸೊನ್ನೆ ಇಲ್ಲ ಸೂಕ್ಷ್ಮ ಇಲ್ಲ ಅಂತ ಬೈತಿರ್ತಾರೆ. ನಾನು ಹಾಗೇ ಏನಾದರೂ ಒಂದು ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಆ ಕಡೆಯೇ ನನ್ನ ಗಮನ ಇರುತ್ತೆ. ನಾನೇನು ಮಾಡಿದೆ ಅಂದರೆ ಮೊಬೈಲ್ ನೋಡ್ತಾ ಅದು ವಿಡಿಯೋ ಹೇಗೆ ಬರ್ತಾಯಿದೆ ಅಂತ ನೋಡ್ತಾ ನಾನು ಅದು ಹೆಚ್ಚಿಬಿಟ್ಟೆ. ಅದು ನನ್ನ ಕೈಗೆ ಬಂದು ತಾಗಿದ್ದು ನಂಗೆ ಗೊತ್ತಾಗಲೇ ಇಲ್ಲ. ಸಣ್ಣದಾಗಿ ಮಳೆ ಕೂಡ ಬರ್ತಾ ಇತ್ತು. ಇವಾಗ ನನ್ನ ಟೀ ಕೂಡ ರೆಡಿ ಆಯಿತು. ಬನ್ನಿ ಕುತ್ಕೊಂಡು 10 ನಿಮಿಷ ಟೀ ಕುಡಿಯೋಣ. ಹೇರ್ ಕಟ್ ಮಾಡಿ ಒಂದು ವಾರ ಆದಮೇಲೆ ಹೇರ್ ಕಟ್ ಮಾಡಿದ್ದು ಒಂಥರ ಗೊತ್ತಾಗುತ್ತೆ. ನಾನು ಶಶಿಗೆ ಹೇಳಿದೆ, ತುಂಬ ಕಟ್ ಮಾಡಬೇಡಿ, ಚೂರೇ ಚೂರು ಮಾಡಿ ಶೇಪ್ ಕೊಡಿ ಅಂತ ಹೇಳಿದೆ ಅಷ್ಟೇ. ಅವರು ಮತ್ತು ಅವ್ರ ಹತ್ರ ಹೇರ್ ಕಟ್ ಮಾಡಿಸಿದ್ರು ಕೂಡ ನಾನು ಚೆನ್ನಾಗಿ ಬೆಳೆಯುತ್ತೆ. ಹಾಗಾಗಿ ನಾನು ಯಾವಾಗಲೂ ಅವ್ರ ಹತ್ರ ಹೇರ್ ಕಟ್ ಮಾಡಿಸ್ತೀನಿ, ತುಂಬ ಚೆನ್ನಾಗಿ ಕೂಡ ಮಾಡ್ತಾರೆ. ನಾನು ಮೊನ್ನೆ ಬೇಜಾರಾಯಿತು, ಕಾಶ್ಮೀರ್ ಹೋಗಬೇಕು ಅಂತ ಹೇಳಿದೆ ನಮ್ಮ ಮನೆಯವ್ರಿಗೆ ಅಂತ ಹೇಳ್ದೆಲ್ಲ. ಪಾಪ ಅವಾಗ ಯಾರೋ ಒಬ್ರು ಹೇಳಿದರು ಕಮೆಂಟಲ್ಲಿ, ನೀವು ಶಶಿ ಆಶಾ ಎಲ್ಲ ಎಲ್ಲಾದರೂ ಹೋಗಿ ಬನ್ನಿ ಅಂತ ಹೇಳಿ. ಹೋಗಬೇಕು, ಆದರೆ ಎಲ್ಲರೂ ತುಂಬ ಬ್ಯುಸಿ ಇದ್ದೀವಿ, ಹಾಗಾಗಿ ಎಲ್ಲೂ ಟೈಮ್ ಆಗ್ತಾಯಿಲ್ಲ. ನಾವು ಅದೇ ಮಾತಾಡ್ತಾ ಇದ್ವಿ, ಎಲ್ಲಾದರೂ ಒಂದು ಸಲ ಹೋಗಿ ಬರೋಣವಾ ಹೋಗಿ ಬರೋಣವಾ ಅಂತ ಹೇಳ್ತಾ ಇದ್ದೀವಿ. ನೋಡೋಣ, ಆದರೆ ಹೋಗ್ತೀವಿ, ಗೊತ್ತಿಲ್ಲ ಏನೇನು ಆಗುತ್ತೆ ಅಂತ ಹೇಳಿ. ನಾನಿವತ್ತು ಆ ಪಲ್ಯಕ್ಕೆ ಕಡಲೆಬೇಳೆನ ಒಂದು ಅರ್ಧ ಗಂಟೆ ನೆನೆಸಿಟ್ಟು ನಮ್ಮ ಚಿಕ್ಕಮ್ಮ ಮಾಡ್ತಾರೆ, ಆ ಥರ ಮಾಡೋಣ ಅಂತ ಅಂದ್ಕೊಂಡೆ. ಕೈ ಕೊಯ್ಕೊಂಡೆ ಅಲ್ಲ, ನಂಗೆ ಕಡಲೆಬೇಳೆ ನೆನೆಸೋದು ಕೂಡ ಮರ್ತು ಹೋಗ್ಬಿಡ್ತು. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕಿದ್ದೀನಿ. ಹಾಗೆ ಈರುಳ್ಳಿ ಮತ್ತು ಹಸಿಮೆಣಸನ್ನ ಸಣ್ಣದಾಗಿ ಹೆಚ್ಚಿ ಹಾಕ್ತಾಯಿದ್ದೀನಿ. ನಮ್ಮನೆ ಹತ್ರನೇ ಬರ್ತಾರೆ ಒಬ್ಬರು ತರಕಾರಿ ಮಾರೋದಕ್ಕೆ, ಅವ್ರ ಹತ್ರನೂ ಇರುತ್ತೆ ತರಕಾರಿ. ಯಾವಾಗಾದರೂ ಒಂದೊಂದು ಸಲ ತೊಗೊತೀನಿ. ಇವತ್ತು ಅವ್ರು ಬಂದರೆ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಕೈ ಕೊಯ್ತಲ್ವ, ನನ್ನ ಮನಸ್ಸು ಪೂರ್ತಿ ಒಂಥರ ಆಗಿಬಿಡ್ತು. ಬೇಡಪ್ಪ, ತರಕಾರಿ ಖಾಲಿ ಆದಮೇಲೆ ಬೇಕಾದ್ರೆ ಹೋಗಿ ಪೇಟೆಯಲ್ಲೂ ಕೂಡ ತರ್ಬೋದು ಅಂತ. ನಾವೀಗ ಹಾಗೆ ಮಾಡ್ತೀವಿ. ಸಂತೆಗೆ ಹೋಗೋದು ತುಂಬ ಕಮ್ಮಿ ಆಗಿಬಿಟ್ಟಿದೆ. ನಾನಂತೂ ಹೋಗದೆ ಯಾವುದೋ ಕಾಲ ಆಗಿ ಹೋಗಿದೆ. ಒಗ್ಗರಣೆ ಎಲ್ಲ ಚೆನ್ನಾಗಿ ಬೆಂದ ನಂತರ ನಾನು ಅದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಹಾಕಿದ್ದೀನಿ. ಹಾಗೆ ಕಡಲೆಬೇಳೆನ ನಾನೊಂದು 5 ನಿಮಿಷ ಅಷ್ಟೇ ನೆನೆಸಿದ್ದೆ. ಒಂದು ಅರ್ಧ ಗಂಟೆ ನೆನೆಸಿದ್ರೆ ಚೆನ್ನಾಗಿ ಬೇಯುತ್ತೆ ಅದು.
ಕಡಲೆಬೇಳೆನ ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿ ಹಾಕಿ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪಷ್ಟು ನೆನೆಸಿಟ್ಟಿದ್ದೆ ನಾನು. ಆ ನಂತರ ಒಂಚೂರು ಅರಿಶಿನ ಹಾಕಿ ಹೆಚ್ಚಿರೋ ಕೋಸನ್ನ ಹಾಕಿದ್ದೀನಿ. ಆ ನಂತರ ಸ್ವಲ್ಪನೇ ಸ್ವಲ್ಪ ಸಾಂಬಾರು ಪುಡಿ ಹಾಕಿದ್ದೀನಿ, ಚೂರೇ ಚೂರು ಬಿಸಿ ನೀರು ಹಾಕಿದ್ದೀನಿ. ಯಾಕಂದರೆ ಸ್ವಲ್ಪ ರಸ ರಸ ಇದ್ದರೆ ನಮ್ಮನೆಯವ್ರು ಇಷ್ಟಪಡ್ತಾರೆ. ನನಗೆ ಡ್ರೈ ಡ್ರೈ ಒಗ್ಗರಣೆ ಪಲ್ಯ ಇಷ್ಟ ಆಗುತ್ತೆ, ಆದರೆ ಚಪಾತಿಗೆ ಸ್ವಲ್ಪ ರಸ ರಸ ಇರಬೇಕು ಅಂತ ಹೇಳ್ತಾರೆ. ಇದಕ್ಕೆ ಬೇಕಿದ್ದರೆ ನಾವು ಸಾರಿನ ಖಾರ ಇರುತ್ತಲ್ವ, ಅದು ಆ ಥರ ರುಬ್ಬಿ ಕೂಡ ಮಾಡಬಹುದು. ನನಗೆ ಈ ಥರ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಈ ಥರ ಮಾಡ್ತೀನಿ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಕುಕ್ಕರಲ್ಲಿ ಕೋಸನ್ನ ಬೇಯಿಸಿ ಕೂಡ ಮಾಡ್ತಾರೆ, ಆದರೆ ಅದೊಂಥರ ಕೆಟ್ಟ ವಾಸನೆ ಬರುತ್ತೆ. ಹಾಗಾಗಿ ನಾನು ಆ ಥರ ಮಾಡಲ್ಲ, ಯಾವಾಗಲೂ ಈ ಥರ ಮಾಡ್ತೀನಿ. ಇದು ಅನ್ನಕ್ಕೂ ನಂಚ್ಕೊಳ್ಳೋದಕ್ಕಾಗುತ್ತೆ, ಹಾಗೆ ಚಪಾತಿಗೂ ಕೂಡ ಆಗುತ್ತೆ. ಚೂರೇ ಚೂರು ಬೆಲ್ಲ ಹಾಕಿದ್ದೀನಿ. ಇಳಿಸಿದ ನಂತರ ಇದಕ್ಕೆ ನಾನು ಸ್ವಲ್ಪ ಕಾಯಿ ತುರಿ ಹಾಕಿ ಇಳಿಸ್ತೀನಿ ಅಷ್ಟೇ, ಪಲ್ಯ ಮುಗೀತು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the
ಮನೆಯವರು ಬೇಗ ಬಂದರೆ ಇವತ್ತು 8:30ಗೆ ಬಂದಿದ್ದಾರೆ. ನಂದಿನ್ನೂ ಚಪಾತಿ ಇತ್ತಲ್ಲಿ, ಪಲ್ಯ ಒಂದಾಯಿತು ಅಷ್ಟೇ. ಬ್ಯಾಂಡೇಡ್ ತಂದಿದ್ದಾರಂತೆ, ಇಲ್ಲಂತೆ, ಮರೆತು ಬಂದ್ರಂತೆ. ಅಂಗಡಿ ಬಾಗಿಲು ತೆಗೆದಿಲ್ಲ ಅಂತ ಹೇಳ್ತಾಯಿದ್ರು. ಕೆಲಸದವ್ರು ಯಾರು ಇಲ್ಲಂತೆ, ಅದಕ್ಕೆ ಬೇಗ ಬಂದಿದ್ದಾರೆ. ನಿಮಗೆ ಏನೋ ಒಂದು ತೋರಿಸ್ತೀನಿ ಬನ್ನಿ. ಆವಾಗಲೇ ತೋರ್ಸೋಣ ಅಂತ ಇದ್ದೆ, ಅಷ್ಟೊತ್ತಿಗೆ ಮನೆಯವ್ರು ಬಂದಂತೆ ಬರ್ತೀವಿ ರೀ. ಬೀಜ ಹಾಕೋಣ ಇವತ್ತು ಮಂಗಳವಾರ ಅಲ್ಲ, ಸೋಮವಾರ ಹಾಕ್ಬಾರ್ದಂತೆ. ಏನಾಗಲ್ಲ, ಕಾಯಿ ಬರಲ್ಲ.
ನಾನು ನನ್ನ ಹತ್ರ ಇರೋ ಬೀನ್ಸು ಗಿಡ ಯಾಕೋ ಏಳ್ತಾ ಇಲ್ಲ ಏಳ್ತಾ ಇಲ್ಲ ಅಂತ ಹೇಳಿದೆ ಗೊತ್ತಾ. ಒಂದು 3-4 ಸಲ ಹಾಕಿದ್ರೂ ಒಂದೊಂದು ಗಿಡ ಎದ್ದಿರಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಬೀಜನೆಲ್ಲ ಬಿಡಿಸ್ಬಿಟ್ಟು ಇದಕ್ಕೆ ಒಂದು ಪಾತ್ರೆಲಿ ಹಾಕಿ ನೀರು ಹಾಕಿ ನೆನೆಸಿ ಆಮೇಲೆ ಮೊಳಕೆ ಬರಿಸ್ದೆ. ನನಗೆ ಹೆಸ್ರು ಕಾಳೆಲ್ಲ ಹೇಗೆ ಮೊಳಕೆ ಬರಿಸ್ತೀವೋ ಆ ಥರ ಮೊಳಕೆ ಬರ್ಸಿದ್ದೀನಿ. ಮೊಳಕೆ ಬರ್ಸಿದ ಮೇಲೆ ಈಗ ನಾವು ನೆಲಕ್ಕೆ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಸೋಮವಾರ ದಿನ ಯಾವುದೇ ಗಿಡಗಳನ್ನ ನೆಡಬಾರ್ದಂತೆ, ಕಾಯಿ ಆ ಥರದ್ದೇನು ಬಿಡೋದಿಲ್ಲ ಅಂತ ಹೇಳ್ತಾರೆ.
ಏನು
ನಾನು ಯಾವಾಗ ಬೇಕಾವಾಗ ಹಾಕ್ತೀನಿ, ನಾನೇನು ಆ ಥರ ಎಲ್ಲ ಯಾವುದೂ ನಡ್ಸೋದಿಲ್ಲ. ನಮ್ಮನೆಯವ್ರು ನಾನು ಅವತ್ತು ಹಾಕ್ತಾ ಇರಬೇಕಿದ್ರೆ ಹೇಳಿದರು ನನಗೆ, ಆದರೆ ಆ ಗಿಡನೇ ಹುಟ್ಟಿರಲಿಲ್ಲ, ಕಾಯಿ ಬಿಡೋದಿಲ್ಲ, ಗಿಡನೇ ಹುಟ್ಟಿರಲಿಲ್ಲ. ಅವ್ರು ಇಷ್ಟು ಬೇಗ ಬರ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲಲ್ಲ, ಹಾಗಾಗಿ ನಾನು ಚಪಾತಿ ಎಲ್ಲ ಉದ್ದಿರಲಿಲ್ಲ, ಬಾಕಿ ಎಲ್ಲ ಕೆಲಸಗಳನ್ನ ಮಾಡ್ಕೊತಾ ಇದ್ದೆ. ಇವಾಗ ಚಪಾತಿ.
Our hearts beat to the city streets. We began to feel the fire. We rise Tall buildings as the chemicals, they take us higher. The night's young
ಎಷ್ಟು ದಿನದ ಹಾಲದು?
ಎಷ್ಟು ದಿನ ತಗೊಂಡು?
and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never.
Chapati ಎಲ್ಲ ಉದ್ದಿ ಆಯಿತು. ಮೋಸಂಬೆ ಹಣ್ಣಿತ್ತು, ನಾನು ಅದನ್ನು ಹಾಗೆ ತಿನ್ನೋದಕ್ಕಿಂತ ಇವತ್ತು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ. ಶ್ರೇಯು ಇದ್ದಿದ್ದರೆ ನಾನು ಯಾವಾಗಲೂ ಮಧ್ಯಾಹ್ನ ಅವನಿಗೆ ಮಾಡಿ ಕೊಡ್ತಾ ಇದ್ದೆ. ಶ್ರೇಯುನೂ ಇಲ್ಲಲ್ಲ, ಹಾಗಾಗಿ ಆ ಮೋಸಂಬೆ ಹಣ್ಣು ತಂದು ಸುಮಾರು ದಿನ ಆಗಿತ್ತು. ಇವತ್ತು ಅದ್ರ ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡೆ. ನಿಜ ಹೇಳ್ತೀನಿ, ಇವತ್ತು ನನ್ನ ಗ್ರಹಚಾರನೇ ಸರಿ ಇಲ್ಲ ಅನ್ಬೋದು. ಬೆಳಗ್ಗೆ ಬೆಳಗ್ಗೆನೇ ಕೈ ಕೊಯ್ಕೊಂಡೆ. ಆ ನಂತರ ನನಗೆ ಯಾಕೋ ಜ್ಯೂಸು ಕುಡಿತಾ ಚಪಾತಿ ತಿನ್ನಬೇಕು ಅಂತ ತುಂಬ ಆಸೆ ಆಗಿತ್ತು. ಮಾಡ್ಕೊಳ್ಳೋಣ ಅನ್ನೋಷ್ಟೊತ್ತಿಗೆ ನಾನು ಮಾಡಬೇಕಿದ್ರೆಲ್ಲ ಸರಿ ಇದೆ, ಕರೆಂಟ್ ಇದೆ, ನಾನು ಇನ್ನೇನು ಹಾಕಬೇಕು ಅನ್ನೋಷ್ಟೊತ್ತಿಗೆ ನೋಡಿ ಬ್ರೌನ್ ಶುಗರ್ ಕೂಡ ಹಾಕ್ತಾಯಿದ್ದೀನಿ, ಶುಗರ್ ಹಾಕಬಾರ್ದು ಅಂತೇಳಿ. ಅದಷ್ಟು ಮಾಡಿ ಮಿಕ್ಸಿ ತಂದಿಟ್ಟು ನೋಡ್ತೀನಿ, ಕರೆಂಟೇ ಇಲ್ಲ. ಬೇಜಾರಾಯಿತು, ಏನು ಮಾಡೋದು ಇದನ್ನು ಹಾಗೆ ಇಟ್ಟೆ, ಹೋಗಿ ಚಪಾತಿ ತಿಂತ ಕುತ್ಕೊಂಡೆ. ಹೊಟ್ಟೆ ಕಿಚ್ಚನ್ ಕರೆಂಟ್ ಇವತ್ತು. ನಾನು ಅರ್ಧ ತಿಂಡಿ ಆಗೋದಕ್ಕೂ ಹಾಗೆ ಕರೆಂಟ್ ಕೂಡ ಮತ್ತೆ ಬಂತು. ಪಲ್ಯ ಚೆನ್ನಾಗಾಗಿತ್ತು, ಚಪಾತಿನೂ ಅಷ್ಟೇ.
ಬೆಣ್ಣೆ ಹಾಕಿ ಬೇಯಿಸಿದ್ರೆ ಇನ್ನೂ ಕೂಡ ಸಾಫ್ಟಾಗಿರುತ್ತೆ. ನಾನು ಶ್ರೇಯು ಇದ್ದಾಗ ಮಾತ್ರ ಆ ಥರ ಮಾಡ್ತಾಯಿದ್ದೆ. ನಾನು ಇನ್ನೇನು ತಿಂಡಿ ಒಂದು ಅರ್ಧ ಚಪಾತಿ ತಿಂದಿದ್ದೆ, ಅಷ್ಟೊತ್ತಿಗೆ ಕರೆಂಟ್ ಬಂತು. ಓಡಿ ಹೋಗಿ ನಾನು ಮತ್ತೆ ಮಿಕ್ಸಿ ಹಾಕ್ಕೊಂಡು ಜ್ಯೂಸನ್ನ ಕೂಡ ಮಾಡಿಕೊಂಡೆ.
Our hearts beat to the city streets. We began to feel the fire. We rise like tall buildings as the
ಸಕ್ಕರೆ ಬೇಕಿತ್ತಲ್ಲ?
ಸರಿ, ಸಕ್ಕರೆ ತಿನ್ನಬಾರ್ದಲ್ಲ, ಕರೆಕ್ಟ್.
chemicals, they take us higher.
ಸಕ್ಕರೆ ತಿನ್ನಬಾರ್ದಲ್ಲ, ಕರೆಕ್ಟ್.
The night's young.
School bus ಇದು, ಶ್ರೇಯು ಸ್ಕೂಲ್ ಬಸ್ ಇದು. ಇದು ನೋಡಿದ ತಕ್ಷಣ ನನ್ನ ಮಗನ ನೆನಪಾಯಿತು ನನಗೆ. ನಾವು ಅಷ್ಟೇ ಮಳೆಗಾಲದಲ್ಲಿ ಯಾವಾಗಲೂ ಅವನನ್ನು ಬಸ್ಸಿಗೆ ಕಳಿಸ್ತಾ ಇದ್ವಿ. ನಾನು ಅವನು ಹೋಗಿ ಬಸ್ ಇದಕ್ಕೆ ರೋಡ್ ಹತ್ರ ನಿಂತ್ಕೊತಾ ಇದ್ವಿ, ಇಲ್ಲ ನಾನು ನಮ್ಮ ಮನೆಯವರು ಹೋಗಿ ನಿಂತ್ಕೊತಾ ಇದ್ವಿ.
ಕೆಲಸ ಎಲ್ಲ ಆಯ್ತು, ಈಗ ಮೆಹಂದಿ ಹಚ್ಕೊಳ್ಳೋಣ ಅಂತ. ಇವತ್ತು ಮಜ್ಜಿಗೆ ಸಾರು ಮಾಡೋಣ ಅಂತ ಇದ್ದೀನಿ. ಹಲಸಿನಕಾಯಿನ ಕದ್ಕೊಂಡು ಬಂದಿದ್ದೀನಿ, ತೋರಿಸ್ತೀನಿ ನಿಮಗೆ, ಪಕ್ಕದ ಮನೆಯಿಂದ. ಅದನ್ನ ಯಾರೂ ತಿನ್ನೋದಿಲ್ಲ, ಹಾಗಾಗಿ ಹೋಗಿ ಕೊಯ್ಕೊಬಂದೆ ನಾನೇ. ರೀ ಅವಾಗಿಂದ ಹೇಳ್ತಾ ಇದ್ದೀನಿ ಬ್ಯಾಂಡೇಡ್ ತಂದ್ಕೊಡಿ ತಂದ್ಕೊಡಿ ಅಂತ. ಅದಕ್ಕೇ ನಾನು ಎಣ್ಣೆ ಹಚ್ಕೊಳಕ್ಕೆ ಹೋಗಿರಲಿಲ್ಲ.
ಅದು ಕಟ್ಟಾಗಿದೆಯಲ್ಲ, ಸುಮಾರು ಚರ್ಮ ಎದ್ದು ಬಂದಿದೆ. ಅದನ್ನು ನಮ್ಮನೆಯವರು ಕಟ್ ಮಾಡ್ತೀನಿ ಅಂತಾರೆ, ನನಗೆ ಹೆದರಿಕೆ ಆಗುತ್ತೆ.
ಎಷ್ಟು ಬ್ಯಾಂಡೇಡ್ ಹಾಕ್ಕೊಂಡ್ರೂ ಕೂಡ ಎಷ್ಟು ಸಲ ಅದನ್ನ ಇವತ್ತು ಕೈ ತಾಗಿಸ್ಕೊಂಡು 2-3 ಸಲ ಬ್ಯಾಂಡೇಡ್ ಕೂಡ ತೆಗ್ದಿದ್ದೀನಿ. ಆ ಥರ ರಕ್ತ ಬರ್ತಾ ಇತ್ತು. ನಮ್ಮನೆಯವರು ಡಾಕ್ಟ್ರ್ ಹತ್ರ ಹೋಗೋಣವಾ ಅಂದರು, ಅದೊಂದು ಬಿಟ್ಟು ಬೇರೆ ಏನಾದರೂ ಹೇಳಿ ಅಂತ ಹೇಳಿದೆ. ಬೆಳಗ್ಗೆನೇ ಎದ್ದೋಳು ಇವತ್ತು ಕದಿಯೋದಕ್ಕೆ ಹೋಗಿದ್ದೆ ನಾನು. ಏನಂದರೆ ಹಲಸಿನಕಾಯಿನ ಇಲ್ಲಿ ನಮ್ಮನೆ ಎದುರುಗಡೆನೇ ಒಂದು ಮರ ಇದೆ. ನನಗೆ ಇದರ ಮಜ್ಜಿಗೆ ಸಾರು ಊಟ ಮಾಡಬೇಕು ಅಂತ ಆಸೆ. ನಮ್ಮ ಮನೆಯವರಿಗೆ ಇದರ ಮಾಡೋ ಬೇಳೆ ಸಾರು ಇಷ್ಟ ಆಗಲ್ಲ, ಮಜ್ಜಿಗೆ ಸಾರು ಇಷ್ಟ ಆಗಲ್ಲ. ಹಾಗಾಗಿನೇ ನಾನು ಈ ವರ್ಷ ಹೆಚ್ಚಿಗೆ ಮಾಡಿಲ್ಲ. ಇನ್ನೇನು ಸೀಸನ್ ಎಂಡ್ ಆಗ್ತಾ ಬಂತಲ್ವಾ, ಹಾಗಾಗಿ ಹೋಗಿ ಕೊಯ್ಕೊಬಂದು ಈ ಕಲ್ ಮೇಲೆ ಇಟ್ಟಿದ್ದೆ. ತುಂಬಾ ಚೆನ್ನಾಗಿತ್ತು. ನಾನು ಇಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಹೆಚ್ಚಿ ತೋರಿಸ್ತೀನಿ ನಿಮಗೆ. ಬರೀ ಸೊಳೆನ ಹಾಕಿ ಮಜ್ಜಿಗೆ ಸಾರು ಊಟ ಮಾಡಬೇಕು ಅಂತ ಅನಿಸಿತ್ತು ನನಗೆ. ಇವತ್ತು ನನ್ನ ಆಸೆ ಒಂಥರ ಪೂರೈಸ್ತು. ಆದರೆ ಕೈ ಕೊಯ್ಕೊಂಡು ನನಗೆ ಹೆಚ್ಚಕ್ಕೆ ಒಂಥರ ಭಯ ಭಯ ಥರ ಆಗ್ತಾಯಿತ್ತು. ಆದರೂ ಆಸೆಗೆ ಹೆಚ್ಚಿದೆ ಇವತ್ತು. ತುಂಬಾ ಚೆನ್ನಾಗಿತ್ತು ಮಾತ್ರ. ನಾನು ಇಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ.
Our hearts beat to the city streets. We began to feel the fire. We rise like tall buildings.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹಲಸಿನಕಾಯಿ. ನಾನು ಇಷ್ಟೆಲ್ಲ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ತಲೆಗೆ ಮೆಹಂದಿ ಕೂಡ ಹಚ್ಕೊಂಡೆ. ನಾವೆಲ್ಲ ಆವಾಗ ಸಣ್ಣವರಿರ್ಬೇಕಿದ್ರೆ ಈ ಥರ ಹಲಸಿನ ಸೊಳೆ ಬಿಡಿಸಿ ಅದಕ್ಕೆ ನಾವು ಜೇನುತುಪ್ಪ ಇಲ್ಲ ಅಂದರೆ ಬೆಲ್ಲ ಹಾಕ್ಕೊಂಡು ತಿಂತಾಯಿದ್ವಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ?
ಭಾಳ ಚೆನ್ನಾಗಿದೆ.
ನಿಮಗೆ ತೋರಿಸೋಣ ಅಂತ ನಾನು ಕೂಡ 2 ಸೊಳೆನ ತಿಂದೆ.
ಏನಿಲ್ಲ ಗೊತ್ತಾ,
ಮೃಷ್ಟಾನ್ನ ಭೋಜನ.
ಹಲಸಿನ ಗುಜ್ಜಿನ ಸಾಂಬಾರು ಮಾಡ್ತಾ ಇದ್ದೀನಲ್ಲ, ಹಲಸಿನ ಗುಜ್ಜಲ್ಲ ಇದು, ಹಲಸಿನ ಬೀಜನೂ ಅಲ್ಲ, ಏನದು ಹಲಸಿನ ಸೊಳೆ, ಹಲಸಿನ ಸೊಳೆ ಸಾಂಬಾರು.
ಹಲಸಿನಕಾಯಿ.
ನಮ್ಮನೆಯವರಿಗೆ ದಾಲ್ ಮಾಡ್ತೀನಿ ಅಂದೆ, ದಾಲ್ ಬೇಡ ಅಂತವ್ರಿಗೆ. ನೀವು ಫ್ರೇಮ್ ಒಳಗೆ ಬರ್ತಾ ಇಲ್ಲ ರೀ. ಅವರು ಬಂದರೆ ಶರ್ಟ್ ತಗೊಂಡು ಕುತ್ಕೊಂತಾರ. ತಿಂಡಿ ತಿನ್ಬೇಕಿದ್ರು ವೀಡಿಯೋ ಮಾಡಿಲ್ಲ ಅವ್ರದ್ದು. ಒಂದು ಸ್ವಲ್ಪ ಮುಖ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಆವಾಗಿಂದ ಬ್ಯಾಂಡೇಡ್ ತಂದು ಕೊಡಿ ಕೊಡಿ ಅಂತಿದ್ದೀನಿ. ಯಾವಾಗ ತಂದು ಕೊಡ್ತೀರಾ?
ಈಗ ತಂದ್ಕೊಡ್ತೀನಿ ನಡಿ ಬಾ. ಬಿಜಿ ಅಂಗಡಿಗೆ ಹೋಗಿ ತರ್ತೀನಿ.
ನಾನು ಮೆಹಂದಿ ಹಚ್ಕೊಂಡಿದ್ದೀನಲ್ಲ ಅದಕ್ಕೇ ಇದನ್ನು ಬೇಗಕ್ಕೆ ಹಾಕಿ ಹೋಗಿ ಈಗ ಬೀನ್ಸ್ ಬಳ್ಳಿ ಹಾಕಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಚಪಾತಿ ಕೂಡ ಒಂದು ಉಳೀತು. ಎಲ್ಲಿಂದ ಅಡುಗೆ ಮನೆ ಕ್ಲೀನ್ ಮಾಡೋದು ಅಂತ ಗೊತ್ತಿಲ್ಲ. ಕೈ ಗಾಯ ಆಗಿದ್ದಕ್ಕೆ ಕೆಲಸ ಮಾಡೋಕ್ಕೆ ಕೈ ಹೆದರುತ್ತೆ ಒಂಥರ, ಏನು ಮಾಡೋಕ್ಕೂ ಒಂಥರ ಒಂಥರ ಅಂತ ಅನಿಸುತ್ತೆ. ನಮ್ಮನೆಯವ್ರು ಅಂತಾರೆ ಇವತ್ತು ನಿಮಗೆ ಮೃಷ್ಟಾನ್ನ ಭೋಜನ ಅಂತ. ಎಸ್, ಅನ್ನ ಊಟ ಮಾಡಲ್ಲ ನಾನು, ಬರೀ ಹೋಳು ತಿಂದು ಜೀವನ ಮಾಡ್ಬಿಡ್ತೀನಿ ಹಾಗೆ. ನಂಗೆ ತುಂಬ ಇಷ್ಟ ಇದು. ನಮ್ಮನೆಯವ್ರಿಗೆ ಇದಂದ್ರೆ ಆಗೋದಿಲ್ಲ.
ಹಲಸಿನ ಸೊಳೆ ಹಾಗೂ ಹಲಸಿನ ಬೀಜ ಎರಡೂ ಇದೆ ಅದರಲ್ಲಿ. ಅದನ್ನು ಸ್ವಲ್ಪನೇ ಉಪ್ಪು ಹಾಕಿಬಿಟ್ಟು ಒಂದು ಕುಕ್ಕರಲ್ಲಿ ಒಂದೇ ಒಂದು ವಿಷಲ್ ಹೊಡೆಸ್ಕೊಬೇಕು. ಹಾಗೆ ಬೇಯಿಸಿದ್ರೂ ಬರುತ್ತೆ, ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸಿದ್ರೆ ಅದರಲ್ಲಿರೋ ಬೀಜ ಕೂಡ ಬೇಯುತ್ತೆ. ಆವಾಗಿಂದ ಹೇಳ್ತಾ ಇದ್ದೆ ತಂದು ಹಚ್ಚಿ ಹಚ್ಚಿ ಅಂತ. ನಂಗೆ ಎಂಥ ಕೆಲಸ ಮಾಡೋಕ್ಕೂ ಬರ್ತಿರಲಿಲ್ಲ, ಅದು ನಿಮಗೆ ತೋರ್ಸೋಕ್ಕೆ ಬರೋಲ್ಲ ಆ ಥರ. ನಂಗೆ ಅದು ನೋಡಿದ್ರೆ ನನಗೆ ಹೊಟ್ಟೆಲಿ ಸಂಕಟ ಆಗ್ತಾಯಿತ್ತು. ಅಂತೂ ಇಂತೂ ಹಚ್ಚಿದ್ರು. ಹಚ್ಚಿದ ತಕ್ಷಣವೂ 5 ನಿಮಿಷ ಅದೊಂಥರ ಚುಟು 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 ಅಂತ ಇತ್ತು. ಯಾಕಂದರೆ ಅಷ್ಟು ಟೈಟಾಗಿ ಎಳೆದು ಹಚ್ಚಿದ್ರೆ ಏನು ಆಗಬೇಡ. ನನಗೆ ಈಗ ನೋಡಿದ್ರೆ ನನಗೆ ಒಂಥರ ಅಂತ ಅನಿಸುತ್ತೆ. ಒಂದು ವಾರ ಒದ್ದಾಡ್ಬಿಟ್ಟಿದ್ದೀನಿ ಈ ಕೈ ನೋವಿಗೆ.
ಇಲ್ಲ, ಎದ್ದಿಲ್ಲ, ಹೇಳ್ದಾಗಿದ್ರೆ ಇದ್ರ ಜೊತೆಗೆ ಹೇಳ್ತಿತ್ತು.
ಹೇಳ್ತಾ ಆಯ್ತಾ ಅಲ್ಲ? ಹಾಕ್ಲಾ ಇಲ್ಲೇ?
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun.
ಬೀಜ ಎಲ್ಲ ಹಾಕಿ ಬಂದೆ. ಹಾಗೆ ಮಜ್ಜಿಗೆ ಕೂಡ ಕಡ್ದೆ. ಇದು ಮಜ್ಜಿಗೆ ಹುಳಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾವು ಮಜ್ಜಿಗೆ ಸಾರು ಅಂತ ಹೇಳ್ತೀವಿ. ಕಾಯಿ ಸ್ವಲ್ಪ ಅಕ್ಕಿ ನೆನೆಸಿಟ್ಟಿದ್ದೆ, ಹಾಗೆಯೇ ಸೂಜಿ ಮೆಣಸು ಹಾಕಿದ್ದೀನಿ, ಕರಿಬೇವು ಒಂದೆರಡು ಬೆಳ್ಳುಳ್ಳಿ ಹಾಕಿದ್ದೀನಿ. ಹಾಗೆ ಸಾಂಬಾರು ಪುಡಿನೇ ಹಾಕೋಣ ಅಂತ ಸಾಂಬಾರು ಪುಡಿ ಹಾಕೇ ಮಾಡ್ತೀನಿ. ಹಸಿದ ಜೀರಿಗೆ ಕೊತ್ತಂಬರಿ ಕೂಡ ಹಾಕ್ಬೋದು, ಒಂದೊಂದು ಸಲ ಒಂದೊಂದು ಥರ ಮಾಡ್ತೀನಿ ನಾನು. ಇದು ಫ್ರಿಜ್ಜಲ್ಲಿರೋ ಕಾಯಿ ಆದ್ದರಿಂದ ಚೂರೇ ಚೂರು ಬಿಸಿ ನೀರು ಹಾಕ್ಬಿಟ್ಟು ಅದನ್ನು ಕೂಡ ನಾನೀಗ ರುಬ್ಬಿ ಇಟ್ಕೊತಾ ಇದ್ದೀನಿ. ಹಾಗೆಯೇ ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಅಡುಗೆ ಶುರು ಮಾಡ್ತೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher.
ನಾನು ಕೆಲಸ ಮಾಡಬೇಕಿದ್ರೆ ಬೇಜಾರಾಗುತ್ತಲ್ವ, ಹಾಗಾಗಿ ಹಳೆಯ ಹಿಂದಿ ಸಾಂಗ್ಗಳು ಇಲ್ಲ ಕನ್ನಡ ಹಳೆಯ ಸಾಂಗ್ಗಳು ಹಾಕ್ಕೊಂಡು ಕೇಳ್ತಾ ಕೆಲಸ ಮಾಡ್ತೀನಿ. ಆವಾಗ ನನಗೆ ಕೆಲಸ ಮಾಡಿದ್ದೀನಿ ಅಂತ ಕೂಡ ಅನ್ಸೋದಿಲ್ಲ. ಕೆಲಸ ಎಲ್ಲ ಆಯಿತು, ಹಾಗೆಯೇ ಸ್ನಾನ ಕೂಡ ಆಯಿತು. ನೋಡಿ, ಹಲಸಿನ ಸೊಳೆ ಹಾಗೆ ಬೀಜ ಎರಡು ಬೆಂದಿದೆ. ನನಗೆ ಹಾಗೆ ಡೈರೆಕ್ಟಾಗಿ ಬೇಯಿಸಬೇಕಾಗಿತ್ತು, ಸ್ವಲ್ಪ ಮೆತ್ತಗಾಗ್ಬಿಟ್ಟಿತ್ತು. ಉಪ್ಪು ಹಾಕಿ ಬೇಯಿಸಿದ್ದೆ ಅಲ್ಲ, ಹಾಗಾಗಿ ಇದನ್ನು ತೆಗೆದು ಹಾಗೆ ಹೊರಗಡೆ ಒಂದು ಸ್ವಲ್ಪ ಇಟ್ಕೊತಾ ಇದ್ದೀನಿ. ಬಿಸಿಲೇನಾದರೂ ಇದ್ದಿದ್ದರೆ ಹಲಸಿನಕಾಯಿ ಹಪ್ಪಳ ಮಾಡೋಕ್ಕೆ ಕೂಡ ತುಂಬಾ ಚೆನ್ನಾಗಿತ್ತು. ಹಲಸಿನಕಾಯಿ ನಮ್ಮನೆ ಹತ್ರ ಇಷ್ಟೊಳ್ಳೆ ಮರ ಇದೆಯಾ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಮತ್ತು ಇದು ಬಕ್ಕೆ ಮರ ಆಮೇಲೆ ಗೊತ್ತಾಯಿತು ನಮಗೆ ಹಣ್ಣು ತಿಂದ ಮೇಲೆ ಇದು ಬಕ್ಕೆ ಅಂತ ಹೇಳಿ. ಇದನ್ನು ನಾನೀಗ ಎಲ್ಲ ಮಸಾಲ ರುಬ್ಬಿದ್ದೆ ಅಲ್ಲ, ಆ ಮಸಾಲ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಆಮೇಲೆ ಮಜ್ಜಿಗೆ ಹಾಕಿ ಒಂದು ಒಗ್ಗರಣೆ ಹಾಕ್ತೀನಿ ಅಷ್ಟೇ. ಅದು ಕುಕ್ಕರಲ್ಲಿ ಬೇಯಿಸಿದ್ದಕ್ಕೆ ತುಂಬ ಬೆಂದ್ಬಿಟ್ಟಿತ್ತು, ಒಂಥರ ಗಂಜಿ ಥರ ಆಗಿತ್ತು, ಆದರೆ ತುಂಬಾ ಚೆನ್ನಾಗಾಗಿತ್ತು. ನಮ್ಮನೆಯವ್ರು ಹೇಳ್ದಂಗೆ ಇವತ್ತು ನಮ್ಮನೇಲಿ ಮೃಷ್ಟಾನ್ನ ಭೋಜನ ನನಗೆ ಮಾತ್ರ. ನಮ್ಮನೆಯವ್ರಿಗೆ ಸ್ವಲ್ಪ ಮೊಸರನ್ನ ಮಾಡಿಕೊಡ್ತೀನಿ. ಇವತ್ತು ಒಗ್ಗರಣೆ ಹಾಕಿ ಅದರಲ್ಲಿ ಬೇಯಿಸಿ ಆನಂತರ ಮಜ್ಜಿಗೆ ಹಾಕ್ತೀನಿ. ಚೂರು ಬೆಲ್ಲ ಹಾಗೆ ಉಪ್ಪು ಹಾಕಿದ್ರೆ ಸಹಿ ಅಷ್ಟೇ, ಮಜ್ಜಿಗೆ ಹುಳಿ ರೆಡಿ ಆಗುತ್ತೆ. ಅವರೊಬ್ಬರಿಗೆ ಅಲ್ಲ ಮೊಸರನ್ನ, ಹಾಗಾಗಿ ಸ್ವಲ್ಪ ಈರುಳ್ಳಿ ಹಸಿಮೆಣಸು ಕೂಡ ಹೆಚ್ಚಲಿಲ್ಲ ನಾನು. ಚೂರೇ ಚೂರು ಬೆಳ್ಳುಳ್ಳಿ ಶುಂಠಿನ ಹಾಗೆ ಕುಟ್ಟಿ ಹಾಕಿದೆ. ಚೂರು ಕಡಲೆಬೇಳೆ ಜಾಸ್ತಿ ಹಾಕಿದ್ದೀನಿ. ಹಾಗೆಯೇ ಒಂದೇ ಒಂದು ಏನದು ಪೊಮೊಗ್ರೆನೇಟ್ ಕೂಡ ಇದೆ, ಅದನ್ನು ಕೂಡ ಬಿಡಿಸಿ ಹಾಕ್ತೀನಿ. ಅದು ಅರ್ಧ ಹಾಳಾಗಿ ಹೋಗಿತ್ತು, ಅದರಲ್ಲಿ ಒಂದು 4 ಕಾಳಷ್ಟೇ ಸಿಕ್ತು, ಅದನ್ನು ಹಾಕಿದೆ ಅಷ್ಟೇ. ಗೋಡಂಬಿ ಕೂಡ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಗೋಡಂಬಿ ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಿಲ್ಲ, ಇನ್ನೂ ಸಿಗ್ತಾ ಇಲ್ಲ. ಅದು ಹುಡುಕಿ ಹುಡುಕಿ ಸಾಕಾಗಿದೆ, ಇದೆಯೋ ಖಾಲಿಯಾಗಿದೆಯೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಈಗ ಮಧ್ಯಾಹ್ನ ಊಟ ನಮ್ಮ ಮನೆಯವರಿಗೆ ಮೊಸರನ್ನ, ನನಗೆ ಹಲಸಿನ ಗುಜ್ಜಿನ ಸಾಂಬಾರು, ಹಾಗೆಯೇ ಪಲ್ಯ ಇತ್ತಲ್ಲ ಬೆಳಗ್ಗೆದು, ಅದನ್ನು ಕೂಡ ಹಾಕ್ಕೊಂಡು ಊಟ ಮಾಡಿದ್ವಿ. ಸೂಪರಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿ ತನಕ ಬಾಯ್.